ಎಸ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ನಾನು ಒಂದರಿಂದ ಒಂದೂವರೆ ಕೆ ಜಿ ಮಾವಿನಕಾಯಿನ ನೀಟಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ, ಅದು ತೊಗಟೆ ಸಮೇತ ಕಾಣಿಸ್ತಾ ಇದೆಯಲ್ಲ, ತೊಗಟೆ ಎಲ್ಲ ಇದೆ. ಇದನ್ನೇ ಹಾಕಿದ್ರೆ ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ತೊಗಟೆ ನೀಟಾಗಿ ಕಟ್ ಮಾಡಿ ಒಂದು ನೈಟು ಅರಿಶಿನ ಉಪ್ಪು ಹಾಕಿ ನಾನು ಇದನ್ನ ನೆನೆಸಿ ಬಿಸಿಲಲ್ಲಿ ಒಣಗಾಕಿ ಇಟ್ಕೊಂಡಿರೋದು. ಉಪ್ಪು ಈ ಬೌಲಲ್ಲಿ ಒಂದು ಅರ್ಧ ಮುಕ್ಕಾಲು ಕಪ್ಪು ಹಾಕಿದ್ದೀನಿ. ಅದೇ ರೀತಿ ಅದಕ್ಕೆ ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಈ ಸ್ಪೂನಲ್ಲಿ ನಾನು ಅಳತೆ ತೊಗೊಂಡಿರೋಂಥದ್ದು. ಈ ಸ್ಪೂನಲ್ಲಿ ಒಂದು ಚಮಚ ಮೆಂತ್ಯ, ಒಂದು ಮುಕ್ಕಾಲು ಚಮಚ ಜೀರಿಗೆ, ಮೂರು ಚಮಚ ಸಾಸಿವೆ, ಅದೇ ಥರ ಒಂದಿಡಿ ಬೆಳ್ಳುಳ್ಳಿ ಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ಬ್ಯಾಡಗಿ ಒಂದು ಹದಿನೈದು, ಖಾರದ ಮೆಣಸಿನ್ಕಾಯಿ ಒಂದು ಆರಿಂದ ಎಂಟು ಹಾಕ್ಕೊಂಡಿದ್ದೀನಿ. ಸೊ ಫಸ್ಟ್ ನಾವು ಇದನ್ನ ಎಲ್ಲ ಹುರ್ಕೊಬೇಕು. ಫಸ್ಟು ಮೆಂತ್ಯ ಹಾಕಿ ಹುರ್ಕೊತಾ ಇದ್ದೀನಿ. ಅದು ಸ್ವಲ್ಪ ಅದು ಸ್ವಲ್ಪ ಬೆಚ್ಚಗಾದ ತಕ್ಷಣ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅನ್ಬೇಕಾದ್ರೆ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಫ್ರೈ ಆದ ತಕ್ಷಣ ಮೆಣಸಿನ್ಕಾಯಿನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಸಣ್ಣ ಉರಿಯಲ್ಲೇ ನಾವು ಹುರ್ಕೊಬೇಕು, ಚೆನ್ನಾಗಿ ಡ್ರೈ ಆಗಬೇಕು. ಸೊ ಫ್ರೆಂಡ್ಸ್, ನಾನೀಗ ಇದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿದ್ದೀನಿ. ನಾವು ಹಿಡಿದ್ರೆ ನಮಗೆಲ್ಲ ಕೈ ಸುಡೋಷ್ಟು ಮೆಣಸಿನ್ಕಾಯಿ ಬೆಚ್ಚಗಾಗಿರಬೇಕು. ಸೊ ಇದನ್ನೀಗ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ತಣ್ಣಗೆ ಹಾಕ್ಬಿಡ್ತೀನಿ. ಸೊ ಫ್ರೆಂಡ್ಸ್, ರುಬ್ಬಿರೋಂಥ ಮಿಶ್ರಣನ ನಾನೀಗ ಎಲ್ಲ ಮಾವಿನಕಾಯಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈಗ ಇದಕ್ಕೆ ಒಗ್ಗರಣೆ ಮಾಡಬೇಕು. ಸೊ ಫ್ರೆಂಡ್ಸ್, ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈ ಬೌಲಲ್ಲಿ ಒಂದರಿಂದ ಒಂದು ಕಾಲು ಆಗೋವಷ್ಟು ಎಣ್ಣೆ ಹಾಕ್ಕೊಂಡೇನೆ. ಸೊ ಯಾಕೆಂದರೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿ ಇದ್ದಷ್ಟು ಬಾಳಿಕೆ ಜಾಸ್ತಿ ಬರುತ್ತೆ. ಅದಕ್ಕೀಗ ನಾವು ಆವಾಗಲೇ ಹೇಳಿದ್ನಲ್ಲ, ಒಂದಿಡೀ ಬೆಳ್ಳುಳ್ಳಿನ ಗೆಜ್ಕೊಂಡಿದ್ದೀನಿ. ಬೇಕಾದ್ರೆ ಹಾಕ್ಕೊಂಡ್ರೆ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇಂಗು. ಫ್ರೆಂಡ್ಸ್, ಈಗ ಎಣ್ಣೆ ಕಾಯ್ತಾ ಇದೆ. ಅದಕ್ಕೆ ನಾವು ಬೆಳ್ಳುಳ್ಳಿ, ಈ ಬಿಸಿ ಎಣ್ಣೆಯನ್ನೇ ನಾವು ನಾವು ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋಂಥ ಮಾವಿನಕಾಯಿಗೆ ಹಾಕ್ಕೊಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಜಾಸ್ತಿ ಏನು ಫುಲ್ ರೋಸ್ಟ್ ಆಗಬೇಕು ಅನ್ನೋಂಗೇನಿಲ್ಲ. ಇದಕ್ಕೆ ಬೇಕಾದರೂ ಕರ್ಬೇವಿನ ಸೊಪ್ಪು ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ಸಾಸಿವೆ ಜೀರಿಗೆ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಒಗ್ಗರಣೆಗೆ ಏನು ಸಾಸಿವೆ ಹಾಕೋಂಥ ಅವಶ್ಯಕತೆ ಇರಲ್ಲ. ಸೊ ಈಗ ಕಲರ್ ಚೇಂಜ್ ಆಗಿದೆ. ಒಂದು ಫ್ರೆಂಡ್ಸ್, ಈಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗೆ ಹಾಕ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಚೇಂಜ್ ಆಗಿದೆ. ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಬೇಡ. ಸೊ ಈಗ ನಾನು ಬಿಸಿನೇ ತಗೊಂಡು ಆ ಮಾವಿನಕಾಯಿ ಒಳಗೆ ಫ್ರೆಂಡ್ಸ್, ನಾನು ಫುಲ್ ಬಿಸಿ ಇರೋಂಥದ್ದನ್ನೇ ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಅದನ್ನ ಮಿಕ್ಸ್ ಮಾಡಬೇಕು. ಸೊ ಫ್ರೆಂಡ್ಸ್, ಇದನ್ನ ನೀಟಾಗಿ ಮಿಕ್ಸ್ ಕೊಟ್ಟಿದ್ದೀನಿ. ಈಗ ನಮಗೆ ಬೇಕಾದ ಉಪ್ಪು ಸ್ವಲ್ಪ ನೋಡ್ಕೊಂಡು ಉಪ್ಪು ಮಿಕ್ಸ್ ಮಾಡ್ಕೊಂಡು, ಉಪ್ಪು ಸರಿ ನಾವು ಉಪ್ಪಲ್ಲೇ ನೆನೆಸಿದ್ದೀವಿ ಆಲ್ರೆಡಿ. ಉಪ್ಪು ಬೇಡ ಅಂದರೆ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಒಂದು ಸತಿ ಟ್ರೈ ಮಾಡಿ. ಮೆಂತ್ಯ ನಿಮಗೆ ಕೈ ಜಾಸ್ತಿ ಆಗುತ್ತೆ ಅಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನಾನು ತಗೊಂಡಿರೋ ಒಂದು ಎರಡು ಕೆ ಜಿ ಮಾವಿನ ಗಿಳಿ ಮಾವಿನಕಾಯಿಗೆ ನಾನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. Thank you friends. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ನಾನು ರೆಡಿ ಮಾಡೋಂಥ ಉಪ್ಪಿನಕಾಯಿನ ಒಂದು ಗಾಜಿನ ಜಾರಿಗೆ ನೀಟಾಗಿ ಡ್ರೈ ಆಗಿ ಡ್ರೈ ಆಗಿರ್ಬೇಕು ಗಾಜಿನ ಜಾರು, ಅದನ್ನು ಹಾಕ್ಬಿಟ್ಟು ಇಟ್ಕೊತೀನಿ. ಸೊ ಒಂದು ತ್ರೀ ಟಿ ತ್ರೀ ಫೋರ್ ಡೇಸ್ಗೆ ಒಂದು ಸತಿ ಬಿಸಿಲಿಗೆ ಇಟ್ಕೊಂಡ್ರೆ ಭಾಳ ದಿವಸ ಬಾಳಿಕೆ ಬರುತ್ತೆ. Thank you friends.